ಅಪಾಯಕಾರಿಯಾಗಿ ಪರಿಣಾಮ ಬೀರುತ್ತೆ. ಅದನ್ನು ವಿಡಿಯೋ ಮಾಡಿ ತೋರಿಸೋಣ ಜನಕ್ಕೆ ಒಂದು ಮಾಹಿತಿ. ನೋಡಿ, ಸೈಡಿಂದ ಹಾಕಿದ್ದೀನಿ, ಕೇಕಿಗೆ ಹಾರಬಾರ್ದು ಅಂದ್ಬಿಟ್ಟು ಸೈಡಿಂದ. ಹಾಯ್, ಹಲೋ, ನಮಸ್ತೆ, Yogitha Geetha Vlogsಗೆ ಸ್ವಾಗತ. ನಿಮ್ಗೊಂದು ವಿಷಯ ಹೇಳಬೇಕಾಯ್ತು, ಅದಕ್ಕೋಸ್ಕರ ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ಏನು ಅಂದರೆ, ಈಗ ಅಪ್ಪ ಅಮ್ಮಂದು ವೆಡ್ಡಿಂಗ್ ಆ್ಯನಿವರ್ಸರಿ ಆಯ್ತಲ್ವಾ, ಅದಕ್ಕೆ ಕೇಕ್ ಕಟ್ ಮಾಡಿಸಿದ್ವಲ್ಲ. ಕೇಕ್ ಕಟ್ ಮಾಡಿಸ್ಬೇಕಾದ್ರೆ ಅದ್ರ ಜೊತೆ ಒಂದು ಲೈಟಿಂಗ್ದು ಬರುತ್ತಲ್ಲ, ಒಂಥರ ಇದ್ರ ಥರ ಏನೋ ಬೂಚಕ್ ಏನದು ಹೂಕುಂಡದ ಥರ ಬರುತ್ತಲ್ಲ, ಅದ್ರ ಬಗ್ಗೆ ಮಾತಾಡಬೇಕಾಯ್ತು. ಅದನ್ನು ಯಾವತ್ತೂ ಅಷ್ಟೇ ಕೇಕ್ ಸೆಂಟ್ರಲ್ಲಿ ಹಾಕಿ ಅದನ್ನು ಹಚ್ಚಕ್ಕೆ ಹೋಗಬೇಡಿ. ಯಾಕೆಂದರೆ ಅದರಲ್ಲಿರೋ ಕೆಮಿಕಲ್ಸು ಪುಡಿ ಅದೆಲ್ಲ ಕೇಕ್ ಒಳಗೆ ಬಿಡುತ್ತೆ. ಕೇಕ್ ಒಳಗೆ ಬಿದ್ದಾಗ ಅದು ಕೆಮಿಕಲ್ಸು ನಮ್ಮ ಹೊಟ್ಟೆಗೆ ಸೇರಿದಾಗ ಅದು ತುಂಬ ಅಪಾಯಕಾರಿಯಾಗಿ ಪರಿಣಾಮ ಬೀರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ನಾನು ಮಾಡಿದ್ದು. ಮತ್ತು ನಿಮಗೆ ನಾನು ಅಪ್ಪ ಇದು ಕೇಕ್ ಕಟ್ ಮಾಡಿಸ್ಬೇಕಾದ್ರೆ ನಾನು ಏನು ಮಾಡಿದೆ ಅಂದರೆ, ಸೈಡಿಗೆ ಸಿಗಿಸ್ದೆ. ಸೈಡಿಗೆ ಸಿಗಿಸ್ಬಿಟ್ಟು ಅದನ್ನು ಹಚ್ಚಿಸಿದ್ದು. ನಾನು.
ಕೊಡು ಕೋಲಿ
ಹಚ್ಚಿಸಿದಾಗ ಅದರಲ್ಲಿದ್ದಿದ್ದು ಕೆಮಿಕಲ್ಸು ಮತ್ತು ಪೌಡ್ರು ಅದೆಲ್ಲ ಚಾಪೆ ಮೇಲೆ ಬಿದ್ದಿದೆ ಗೊತ್ತಾ?
ನನಗೆ ಗೊತ್ತಿಲ್ಲ. ಅಂಡೆಲ್ಲಿದ್ದವನು ಬಕೆಟಲ್ಲಿ ನೋಡು, ಆ ಬಕೆಟಲ್ಲಿ
ಅಮ್ಮ ತುಳಿಬೇಡ ಇರು, ಎಲ್ಲ ನಿನ್ನ ಕಾಲಿಗೆ ಎಷ್ಟೋ ತುಳಿದು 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 ತುಳಿ ಎಲ್ಲ ನಿಮ್ಮ ಕಾಲಿಗೆ ಅಂಟ್ಕೊಂಡೈತೆ. ಸ್ವಲ್ಪ ಆದರೂ ಉಳಿಸಿದ್ದೀರಾ ಅನಿಸುತ್ತೆ. ಅದನ್ನು ವೀಡಿಯೋ ಮಾಡಿ ತೋರಿಸೋಣ ಜನಕ್ಕೆ ಒಂದು ಮಾಹಿತಿ ಸಿಗುತ್ತೆ ಅಂದರೆ ಅದ್ರ ಮೇಲೆ ಕಾಲಿಟ್ಕೊಂಡು ಕಾಲಿಟ್ಕೊಂಡು ತಿರ್ಗಾಡ್ತಾನೇ ಇದ್ದೀರಾ. ಹಾಂ, ಇಬ್ಬರು ನಮ್ಮಪ್ಪ ಅಮ್ಮ ಇಬ್ಬರೂ ಅಷ್ಟೇ ಅದ್ರ ಮೇಲೆ ಕಾಲಿಟ್ಕೊಂಡು ಕಾಲಿಟ್ಕೊಂಡು ತಿರ್ಗಾಡ್ತಾರೆ.
ಈಗ ಅದೇ ನೋಡು, ಕೇಕ್ ಅದು
ನಾನು ಹೇಳ್ತಾ ಇದ್ದೀನಿ, ಅಮ್ಮ ಇರಮ್ಮ ಇರ್ರಮ್ಮ, ತುಳಿಬೇಡಿ, ವೀಡಿಯೋ ಮಾಡಬೇಕು ವೀಡಿಯೋ ಮಾಡಬೇಕು ಅಂದರೆ ಕೇಳ್ತಾನೇ ಇಲ್ಲ.
ಬಕೆಟ್ ಆ ಕಡೆ ಲಾಸ್ಟ್.
ಅದು ಖಾಲಿ ಆಗೋವರೆಗೂ ಆಗೋ ಅಷ್ಟರಲ್ಲಿ ವೀಡಿಯೋ ಅದು ತೋರಿಸ್ಬಿಡ್ತೀನಿ ರೀ. ಈಗ ಆ ಪುಡಿ ಹೆಂಗೈತೆ ಅಂತ ತೋರಿಸ್ತೀನಿ ರೀ. ನೋಡಿ, ನಾನು ಹೇಳಿದ್ನಲ್ಲ ಪುಡಿ, ಇದು ನೋಡಿ, ಇದು
ಕೈಗೆ ಹಾಕ್ಕೊಡೋಣ.
ಇರಿ ಎಲ್ಲ ಹಾಯ್ತೀನಿ ಒಂದ್ಸಲಿ. ನೋಡಿ, ಅದು ಕೇಕ್ ಮೇಲೆ ಸುಸುರು ಬತ್ತಿ ಥರ ಹಚ್ಚಿದ್ವಲ್ಲ, ಅದ್ರದ್ದು ಕಿಡಿ ಅದೆಲ್ಲ ಚಾಪೆ ಮೇಲೆ ಬಿದ್ದಿತ್ತು.
ಈಗ ಆಗಲ್ಲ ಕಣ.
ನೋಡಿ, ಇನ್ನೂ ಐತೆ ಕಪ್ಪು ಕಪ್ಪು, ನೋಡಿ ಕಾಣಿಸ್ತಿದ್ಯಾ ಕಪ್ಪು ಕಪ್ಪು? ನೋಡಿ, ಇಲ್ಲೆಲ್ಲ ಇದೆ ನೋಡಿ ಕಪ್ಪು ಕಪ್ಪು. ನೋಡಿ, ದಪ್ಪ ದಪ್ಪಗಿರೋದು ನಾನು ಹಿಂಗೆ ತೆಗ್ದೆ. ಅದು ಅಪ್ಪ ಅಮ್ಮ ಅಷ್ಟೊತ್ತರಲ್ಲಿ ಅದ್ರ ಮೇಲೆ ಎಷ್ಟೊಂದು ಸಲ ನಡೆದಾಡ್ಬಿಟ್ರು. ಅವ್ರ ಕಾಲ್ಗೆಲ್ಲ ಮೆತ್ಕೊಂಡಿರುತ್ತೆ, ಆ ಪುಡಿಯೆಲ್ಲ ಮೆತ್ಕೊಂಡಿತ್ತು. ನೋಡಿ, ಉಳಿದಿದ್ದು ನನಗಿಷ್ಟು. ನೋಡಿದ್ರಾ? ಇದೆಲ್ಲ ಕೆಮಿಕಲ್ಸು ನಮ್ಮ ಹೊಟ್ಟೆ ಒಳಗೆ ಹೋದರೆ ಏನಾಗುತ್ತೆ ಹೇಳಿ? ಪಾಯ್ಸನ್ ಆಗಿ ಕನ್ವರ್ಟ್ ಆಗುತ್ತೆ.
ಏಯ್, ಅಲ್ಲಿ ಹಾಕೊಂಡು ಒಳಗೆ ಒಳಗ.
ಅದಕ್ಕೋಸ್ಕರ ಯಾರೂ ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಕೇಕು ಮಧ್ಯೆ ಇಟ್ಟು ಅದನ್ನು ಹಚ್ಚಕ್ಕೆ ಹೋಗಬೇಡಿ. ಇದು ಕೊಡಮ್ಮ, ಅದ್ಯಾವುದು ಬಿಸಾಕ್ಬಿಟ್ಟಮ್ಮ, ಸುಸುರು ಬತ್ತಿ ಥರ ಇರೋದು.
ನಾನು ಹೇಳಿದ್ನಲ್ಲ ನೋಡಿ, ಇದೇನೆ ಇದರಲ್ಲಿ ಕೆಮಿಕಲ್ಸ್ ಇದೆಯಲ್ಲ, ಅದೆಲ್ಲ ಕೇಕಲ್ಲಿ ಬಿದ್ದರೆ ಅದನ್ನು ತಿಂದರೆ ಹೊಟ್ಟೆಗೆ, ಮಕ್ಕಳು ಹೊಟ್ಟೆಗೆ ತಿಂದರೆ, ನಾವಾದರೆ ಮೋಸ್ಟ್ಲಿ ಒಂಚೂರು ಸಹಿಸ್ಕೊಬೋದೇನೋ, ಮಕ್ಕಳಿಗೆ ಭಾರಿ ಡೇಂಜರ್ ಆಗುತ್ತೆ. ಅದಕ್ಕೆ ಇದನ್ನು ಹಚ್ಬೇಕಾದ್ರೆ ಸ್ವಲ್ಪ ಸೈಡಲ್ಲಿ ಚುಚ್ಚಿ, ಇಲ್ಲಾಂದರೆ ಸುಮ್ಮನೆ ಯಾವ್ದಾದ್ರು ಕ್ಯಾಂಡಲ್ ತಂದ್ಬಿಟ್ಟು ಸುಮ್ಮನೆ ಹಿಂಗೆ ಹಚ್ಚಿ. ಇವತ್ತು ನಾನು ಇದು ನೋಡಿದೆ, ಇದು ಮಾಡಿದೆ, ಅದಕ್ಕೆ ಇದೊಂದು ಮಾಹಿತಿ ನಿಮಗೆ ಕೊಡೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು. ಎಚ್ಚರಿಕೆ, ಕೇಕ್ ಕಟ್ ಮಾಡ್ಬೇಕಾದ್ರೆ ಇದನ್ನು ಜಾಸ್ತಿ ಉಪಯೋಗಿಸ್ಲೇಬೇಡಿ ಬೇಕಾದರೆ, ಓಕೆನಾ? Thank you so much ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ. ನೋಡಿ, ಅದೊಂದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ನೋಡಿ, ಅದೇನು ಮಾಡ್ತೀರೋ ಮಾಡ್ಕೊಳ್ಳಿ, ಓಕೆನಾ? Thank you so much. ಈ ವಿಡಿಯೋ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಹಾಗೆ, ಓಕೆನಾ? Thank you.